ಹಲೋ ವಿದ್ಯಾರ್ಥಿ ವೀಕ್ಷಕರೇ, ತಮಗೆಲ್ಲರಿಗೂ ನಮ್ಮ ಈ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಎಲ್ಲರೂ ಚೆನ್ನಾಗಿದ್ದೀರಾ ಎಂದು ಭಾವಿಸುತ್ತೇನೆ. ಸಂಸ್ಕೃತ ಸಂಧಿಯಲ್ಲಿ ನಾಲ್ಕು ಸ್ವರ ಸಂಧಿಗಳು: ಗುಣಸಂಧಿ, ಸವರ್ಣ ದೀರ್ಘ ಸಂಧಿ, ಯಣಸಂಧಿ ಮತ್ತು ವೃದ್ಧಿ ಸಂಧಿ. ಇವತ್ತು ನಾವು ಸ್ವರ ಸಂಸ್ಕೃತ ಸಂಧಿಯಲ್ಲಿಯ ಎರಡನೆಯ ಸ್ವರ ಸಂಧಿಯಾದಂತಹ ಸವರ್ಣ ದೀರ್ಘ ಸಂಧಿಯ ಬಗ್ಗೆ ಅಭ್ಯಾಸ ಮಾಡೋಣ. ಸವರ್ಣ ದೀರ್ಘ ಸಂಧಿ. ಸವರ್ಣ ಸ್ವರಗಳು ಒಂದರ ಮುಂದೊಂದು ಬಂದು ಅದೇ ಅವೆರಡರ ಮಧ್ಯದಲ್ಲಿ ಅದೇ ಜಾತಿಯ ದೀರ್ಘ ಸ್ವರವು ಆದೇಶವಾಗಿ ಬರುವುದೇ ಸವರ್ಣ ದೀರ್ಘ ಸಂಧಿ. ಅಂದರೆ ಇಲ್ಲಿ ಪೂರ್ವ ಪದದಲ್ಲಿ ಅ ಮತ್ತು ಉತ್ತರ ಪದದಲ್ಲಿ ಅ ಬಂದರೂ ಸಂಧಿ ಪದ ಆದಿಂದ, ಅಂದರೆ ಈ ದೀರ್ಘ ಸ್ವರದಿಂದಲೇ ಸಂಧಿ ಪದವಾಗುವುದು. ಅದೇ ರೀತಿ ಆ ಆಗಲಿ ಆ ಆಗಲಿ ಪೂರ್ವ ಮತ್ತು ಉತ್ತರ ಪದದಲ್ಲಿ ಬಂದಾಗ ಸಂಧಿಪದ ಆದಿಂದಲೇ ಆಗುತ್ತದೆ. ಇಲ್ಲಿ ಹಾಕಿದ್ದೀನಿ. ಈ ಮತ್ತು ಈದು ಈ ಕೂಡ ಪೂರ್ವ ಪದದಲ್ಲಿ ಈ, ಉತ್ತರ ಪದದಲ್ಲಿ ಈ ಇದ್ದರೂ ಸಂಧಿಪದ ಈ ದೀರ್ಘ ಸ್ವರದಿಂದಲೇ ಆಗುವುದು. ಅದೇ ರೀತಿ ನೋಡಿ ಇಲ್ಲಿ ಈ ರೀತಿ ಉದಾಹರಣೆಗೆ ದೇವ ಪ್ಲಸ್ ಆಲಯ ದೇವಾಲಯ. ದೇವ ವದಲ್ಲಿ ಅ ಇದೆ, ಪೂರ್ವ ಪದದಲ್ಲಿ ಅ, ಉತ್ತರ ಪದದಲ್ಲಿ ಅ ಇದೆ, ಸಂಧಿಪದ ಆದಿಂದ ಆಗ್ತಾ ಇದೆ. ವಾದಲ್ಲಿ ಆ ಇದೆ. ಅನಾಥ ಪ್ಲಸ್ ಆಲಯ ಅನಾಥಾಲಯ, ಸಂಧಿಪದ ಆದಿಂದ ಆಗ್ತಾ ಇದೆ. ವಿದ್ಯಾ ಪ್ಲಸ್ ಅಭ್ಯಾಸ ವಿದ್ಯಾಭ್ಯಾಸ, ಸಂಧಿಪದ ಆದಿಂದ ಆಗ್ತಾ ಇದೆ. ಇಲ್ಲಿ ಆ ಪೂರ್ವ ಪದದಲ್ಲಿ ಆ ಬಂದು ಉತ್ತರ ಪದದಲ್ಲಿ ಅ ಬಂದರೂ ಕೂಡ ಸಂಧಿಪದ ಆದಿಂದ ಆಗ್ತಾ ಇದೆ. ಅದೇ ರೀತಿ ಇನ್ನು ಉದಾಹರಣೆ, ರಾಜ್ಯ ಪ್ಲಸ್ ಅಧ್ಯಕ್ಷ ರಾಜ್ಯಾಧ್ಯಕ್ಷ, ಗಿರಿ ಪ್ಲಸ್ ಈಶ ಗಿರೀಶ, ರವಿ ಪ್ಲಸ್ ಇಂದ್ರ ರವೀಂದ್ರ, ಗುರು ಪ್ಲಸ್ ಉಪದೇಶ ಗುರೂಪದೇಶ, ವಧು ಪ್ಲಸ್ ಉಪದೇಶ ವಧೂಪದೇಶ. ಅಂದರೆ ಆ ಇ ಉ ಬರುವ ದೀರ್ಘ ಸ್ವರದಿಂದ ಬಂದಿರುವ ಸಂಧಿಪದ ಇಲ್ಲಿ ಸವರ್ಣ ದೀರ್ಘ ಸಂಧಿ ಆಗುತ್ತದೆ. ಇಲ್ಲಿ ಪಂಚಾಕ್ಷರಿ, ಮಹಾಲಯ, ಸದುಪದೇಶ, ಮಹಾತ್ಮ, ಕವೀಂದ್ರ, ಸಿಂಹಾಸನ, ಸರ್ವಾಧಿಕಾರಿ, ಗುಣಿತಾಕ್ಷರ, ಮಹಿಷಾಸುರ ಇವನ್ನು ನೀವು ಮನೆಯಲ್ಲಿ ಬಿಡಿಸಿ ಇನ್ನೂ ನಿಮಗೆ ಸರಳವಾಗುತ್ತದೆ. ಧನ್ಯವಾದಗಳು.